ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಇತ್ತೀಚೆಗೆ ಮೋದಿ ಹತ್ಯೆಗೆ ಸಂಚನ್ನು ನಡೆಸಲಾಗಿತ್ತು ಅನ್ನೋದನ್ನ ನಾವೆಲ್ಲರೂ ಕೇಳಿದ್ದೀವಿ. ಅಲ್ಲೇನಾಗಿದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಈಗ ಇಡೀ ದೇಶವನ್ನು ಬೆಚ್ಚಿ ಬೀಳಿಸೋ ಮತ್ತೊಂದು ವಿಚಾರ ಹೊರಗಡೆ ಬರ್ತಾ ಇದೆ. ಅದೇನಂದ್ರೆ, ಮೋದಿ ಸರ್ಕಾರವನ್ನು ಬೀಳಿಸೋಕೆ ಒಂದು ಮಹಾ ಪ್ಲಾನ್ ನಡೆದಿತ್ತು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಇದನ್ನು ನಾನು ಹೇಳ್ತಾ ಇಲ್ಲ, ಇದನ್ನು ಖುದ್ದು ಪೊಲೀಸರೇ ಸಾಕ್ಷಿ ಸಮೇತ supreme court ಮುಂದೆ ಇಟ್ಟಿದ್ದಾರೆ. ಹಾಗಾದ್ರೆ ಮೋದಿ ವಿರುದ್ಧವಾಗಿ ಅದ್ಯಾವ ರೀತಿಯಾದ ಷಡ್ಯಂತ್ರವನ್ನು ನಡೆಸಲಾಗಿತ್ತೋ, ಅಲ್ಲಿ ಮೋದಿ ಅವರನ್ನ ಅಟ್ಟಾಡಿಸಿ ಹೊಡೆಯೋಕೆ ಪ್ಲಾನ್ ಮಾಡಿಕೊಂಡಿದ್ದು ಹೇಗೆ? ಈಗ ಮತ್ತೆ ಅದೇ ಆರೋಪಿಗಳು ಜಾಮೀನು ಕೇಳ್ತಾ ಇದ್ರೆ ಅಲ್ಲಿ ಪೊಲೀಸರು supreme court ಮುಂದೆ ಇಡ್ತಾ ಇರೋ ಬೆಚ್ಚಿ ಬೀಳಿಸೋ ಮಾಹಿತಿ ಏನು? ಇದರಲ್ಲಿ ದುಷ್ಟ ಶಕ್ತಿಗಳಿಗೆ ಸಹಾಯ ಮಾಡೋಕೆ ನಿಂತಿದ್ದು ಅದ್ಯಾವ ಮಹಾನುಭಾವರು, ಅದು ಹೇಗೆ ವಿಫಲ ಆಗಿತ್ತೋ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ದೇಶದ ಪ್ರಧಾನಿ ಮೋದಿ ಅವರನ್ನ ಅದ್ಯಾವನೋ ಸಿ I A ಅಧಿಕಾರಿ ಟೆರೆನ್ಸ್ ಜಾಕ್ಸನ್ ಬಾಂಗ್ಲಾದಲ್ಲಿ ಕುಳಿತು ಚೈನಾದಲ್ಲಿ ಹತ್ಯೆಯನ್ನು ಮಾಡೋ ಪ್ಲಾನ್ ಮಾಡ್ಕೊಂಡಿದ್ದ. ಆದರೆ ಅವನು ಸತ್ತು ಹೋಗಿದ್ದ. ಅವನು ಸತ್ತಿದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವನಿಗೆ ವಿಷಪ್ರಾಶನವನ್ನ ಮಾಡಿಸಲಾಗಿತ್ತು. ಅಲ್ಲಿ ಅವನನ್ನು ಮುಗಿಸೋ ಕೆಲಸವನ್ನ ಮಾಡಿದ್ದು ಮಾತ್ರ ರಷ್ಯಾದ intelligence agency G R U ಮತ್ತು ಭಾರತದ ರಾ. ಹಾಗೆಯೇ ಮೋದಿ ಹತ್ಯೆಯ ಸಂಚಿನ ಹಿಂದೆ ಯಾರೆಲ್ಲ ಇದ್ರು ಅನ್ನೋದನ್ನ ನಾವು ನಾಲ್ಕು ದಿನಗಳ ಹಿಂದೆ ಒಂದು ವಿಡಿಯೋ ಕೂಡ ಮಾಡಿದ್ವಿ. ಅದು ಅಂತಾರಾಷ್ಟ್ರೀಯ ವಿಚಾರ ಆಗಿರೋದ್ರಿಂದ ಭಾರತದ ಇಂಟೆಲಿಜೆನ್ಸ್ ಏಜೆನ್ಸಿ ಮತ್ತು ರಷ್ಯಾದ ಇಂಟೆಲಿಜೆನ್ಸ್ ಏಜೆನ್ಸಿ ಆಗಲೇ ಟೆರೆನ್ಸ್ ಜಾಕ್ಸನ್ ಮುಗಿಸಿದ್ದು ನಾವೇ ಅನ್ನೋದನ್ನ ಎಲ್ಲೂ ಹೇಳಿಕೊಳ್ಳೋಕೆ ಹೋಗಲಿಲ್ಲ. ಅಮೆರಿಕ ಕೂಡ ಇಲ್ಲಿ ಏನು ನಡೆದೇ ಇಲ್ಲ, ಎಲ್ಲವೂ ಸುಳ್ಳು ಅನ್ನೋ ರೀತಿ ಸುಮ್ಮನಾಗಿದೆ. ಇನ್ನೊಂದು ಕಡೆ ಬಾಂಗ್ಲಾದೇಶ ಕೂಡ ಅಲ್ಲಿ ಅವನ ಶವವನ್ನು ಪೋಸ್ಟ್ ಮಾರ್ಟಮ್ ಮಾಡದೆ ಕಳಿಸಿಕೊಟ್ಟಿದ್ದು ಮತ್ತಷ್ಟು ಅನುಮಾನಗಳನ್ನು ಹುಟ್ಟು ಹಾಕಿತ್ತು. ಅಲ್ಲಿಗೆ ನಮ್ಮಲ್ಲಿ ಅದೆಷ್ಟೋ ಮಾಧ್ಯಮಗಳು ಇಲ್ಲಿ ಏನಾಗಿದೆ ಅನ್ನೋದನ್ನು ಪ್ರಸಾರ ಮಾಡೋಕೆ ಶುರು ಮಾಡಿಕೊಂಡಿದ್ವು. ಅದರಲ್ಲಿ ಕೆಲವರು ಸತ್ಯ ಯಾವುದು ಅನ್ನೋದನ್ನು ಜನರ ಮುಂದೆ ಹೇಳ್ತಾ ಹೋದ್ರೆ, ಇನ್ನು ಕೆಲವು ಮಾಧ್ಯಮಗಳು ಅಧಿಕೃತವಾಗಿ ಯಾವುದೇ ದೇಶ ಹೇಳ್ಕೊಂಡಿಲ್ಲ, ಹಾಗಾಗಿ ಅದನ್ನು ಊಹಾ ಪೋಹ ಅಂತೀವಿ ಅನ್ನೋದನ್ನು ಹೇಳಿದ್ವು. ಅದು ಅವರವರಿಗೆ ಬಿಟ್ಟ ವಿಚಾರ. ಎಲ್ಲ ವಿಚಾರಗಳನ್ನು ಯಾವುದೇ ದೇಶದ ಅಧ್ಯಕ್ಷರಾಗಲಿ ದೇಶದ ಪ್ರಧಾನಿಯಾಗಲಿ ಹೇಳ್ಕೊಳ್ಳೋಕೆ ಆಗಲ್ಲ. ಕೆಲವೊಮ್ಮೆ ನಾವುಗಳೇ ಆ ನಾಯಕರ ಮಾತುಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಅಷ್ಟೇ. ಈಗ ಅಂಥದ್ದೇ ಮತ್ತೊಂದು ಸುದ್ದಿ ಬರ್ತಾ ಇದೆ. ಅದು ಇಡೀ ಭಾರತ ಮತ್ತೊಮ್ಮೆ ಅಲರ್ಟ್ ಆಗಿರಬೇಕು. ಭಾರತ ಎಚ್ಚರಿಕೆಯಿಂದ ಇಲ್ಲವಾದಲ್ಲಿ ಭಾರತದ ಒಳಗೆ ಮೋದಿಯವರನ್ನು ಕೆಳಗಿಳಿಸೋಕೆ ಬಹಳಷ್ಟು ಸಂಚುಗಳನ್ನು ಪದೇ ಪದೇ ನಡೆಸಲಾಗ್ತಾ ಇದೆ. ಅದನ್ನು ಆಗಾಗ ನಾವು ವರದಿಯನ್ನು ಮಾಡ್ತಾನೆ ಇದ್ದೀವಿ. ಇಲ್ಲಿ ಯಾರ ಕೈವಾಡ ಭಾರತದ ಒಳಗೆ ಇದೆ ಅನ್ನೋದನ್ನು ನಾನೇನು ಹೇಳಬೇಕಿಲ್ಲ. ಅದು ಅದೆಂಥ ಅಯೋಗ್ಯರನ್ನ ಕೇಳಿದ್ರು ಹೇಳಿಬಿಡ್ತಾರೆ. ಭಾರತದಲ್ಲಿ ಮೋದಿ ಅವರನ್ನು ಇಳಿಸೋದೇ ನನ್ನ ಗುರಿ ಅಂತ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇರೋ ವ್ಯಕ್ತಿ ಅಂದ್ರೆ ಅದು ವಿಪಕ್ಷ ನಾಯಕ rahul gandhi. ಇಲ್ಲೂ ಕೆಲವರು ಕಾಮೆಂಟ್ಸ್ ಮಾಡೋಕೆ ಬರ್ತಾರೆ, ಅಯ್ಯೋ ನಮ್ಮ rahul gandhi ಮೇಲೆ ಯಾಕ್ರಿ ಇಂಥ ಆರೋಪ ಮಾಡ್ತೀರಿ, ಅವರ ಮರ್ಯಾದೆಯನ್ನ ತೆಗಿತಾ ಇದ್ದೀರಿ ಅಂತ.
ಅಲ್ಲ ರೀ, ಮರ್ಯಾದೆ ಇರೋ ವ್ಯಕ್ತಿಯದ್ದಾದ್ರೆ ಮರ್ಯಾದೆಯನ್ನ ತೆಗಿಬಹುದು, ಓಕೆ. ಆದ್ರೆ ಮೂರನ್ನು ಬಿಟ್ಟವರ ಮರ್ಯಾದೆಯನ್ನ ನಾವೆಲ್ಲಿಂದ ತೆಗಿಯೋಕೆ ಆಗತ್ತೆ? ಇರ್ಲಿ ಬಿಡಿ, ಗುಲಾಮಿ ಮನಸ್ಥಿತಿಯನ್ನ ಇಟ್ಕೊಂಡವರ ಕತೆ ಹಾಗೇನೆ. ಈಗ ಮುಖ್ಯವಾದ ವಿಚಾರಕ್ಕೆ ಬಂದ್ಬಿಡೋಣ ಗೆಳೆಯರೇ. ಇಲ್ಲಿ ನಾನು ಹೇಳೋಕೆ ಹೊರಟಿರೋ ವಿಚಾರ ಊಹಾಪೋಹ ಅಲ್ಲ, ಕಥೆಯೋ ಕಾದಂಬರಿಯೋ ಅಲ್ಲ. ಇದು ಪೊಲೀಸರೇ ನ್ಯಾಯಾಲಯದ ಮುಂದಿಟ್ಟಿರೋ ಒಂದು ವರದಿ. caa ಅಂದ್ರೆ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ವಿರೋಧ ಮಾಡಿ ದೊಡ್ಡದಾದ ಪ್ರತಿಭಟನೆ ಇಡೀ ಭಾರತದಲ್ಲಿ ನಡೆದಿತ್ತು. ಅದರಲ್ಲಿ ಕೆಲವರ ಜೀವ ಕೂಡ ಹೋಗಿತ್ತು. ಸುಮಾರು ಏಳ್ನೂರಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ರು. ಸಿ ಎ ಎನ್ನ ಇಂಡಿಕೂಟದಲ್ಲಿರೋ ಪಕ್ಷಗಳೆಲ್ಲವೂ ವಿರೋಧವನ್ನ ಮಾಡಿದ್ವು. ಅದನ್ನ ಯಾವುದೇ ಕಾರಣಕ್ಕೂ ಅನುಷ್ಠಾನವನ್ನ ಮಾಡಬಾರ್ದು ಅಂತ, ಅದನ್ನ ಯಾವುದೇ ಕಾರಣಕ್ಕೂ ಅನುಷ್ಠಾನ ಮಾಡದೆ ಬಿಡೋ ಮಾತೇ ಇಲ್ಲ ಅನ್ನೋದನ್ನ ಅಮಿತ್ ಶಾ ಹೇಳಿ ಅದನ್ನ ಅನುಷ್ಠಾನ ಮಾಡಿದ್ದು ಆಯ್ತು. ಅದರಲ್ಲೂ ಈ ದೇಶದಲ್ಲಿರೋ ಯಾವುದೇ ಸಮುದಾಯದ ಯಾವುದೇ ವ್ಯಕ್ತಿಯ ಹಕ್ಕನ್ನ ಕಿತ್ತುಕೊಳ್ಳಲ್ಲ, caa ಹಕ್ಕನ್ನ ಕಿತ್ತುಕೊಳ್ಳೋದಲ್ಲ, ನಮ್ಮ ದೇಶದ ಪ್ರಜೆಗಳಿಗೆ ಹಕ್ಕನ್ನ ಕೊಡೋ ನಿರ್ಧಾರ ಅನ್ನೋದನ್ನ ಹೇಳಿದ್ರು. ಅಲ್ಲಿ ಮೋದಿ ಸರ್ಕಾರ caa ಜಾರಿ ಮಾಡೋದ್ರಿಂದ ಹಿಂದೆ ಸರಿಲೇ ಇಲ್ಲ. ಒಂದು ಕಡೆ ಕೃಷಿ ಕಾಯ್ದೆಯ ಪ್ರತಿಭಟನೆ ನಡೀತಾ ಇದ್ರೆ ಇನ್ನೊಂದು ಕಡೆ caa ಕುರಿತಾದ ಪ್ರತಿಭಟನೆ ಶುರುವಾಗಿತ್ತು. ಅದರಲ್ಲೂ ನಾಗರಿಕ ಪೌರತ್ವ ಕಾಯ್ದೆಯನ್ನ ವಿರೋಧ ಮಾಡಿ ದೆಹಲಿಯಲ್ಲಿ ನಡೆದಿದ್ದ ದಂಗೆ ಏಕಾಏಕಿ ಹುಟ್ಟಿಕೊಂಡಿದ್ದಲ್ಲ, ಬದಲಾಗಿ ದೇಶದ ಆಡಳಿತ ವ್ಯವಸ್ಥೆಯನ್ನೇ ಬದಲಾಯಿಸೋಕೆ ರೂಪಿಸಲಾಗಿದ್ದ ಪೂರ್ವ ನಿಯೋಜಿತ ಷಡ್ಯಂತ್ರ. ಅದಕ್ಕೂ ಒಬ್ಬ ಮಾಸ್ಟರ್ ಮೈಂಡ್ ಕೆಲಸವನ್ನ ಮಾಡಿದ್ದ ಅನ್ನೋ ವಿಚಾರಗಳು ಈಗ ಬಟಾ ಬಯಲಾಗ್ತಾ ಇವೆ. ಇದೇ caa ವಿರೋಧಿಸಿ ಪ್ರತಿಭಟನೆಯ ಹೆಸರಲ್ಲಿ ದಂಗೆ ಮಾಡೋಕೆ ದೇಶದ ಬಹಳಷ್ಟು ಕಡೆಗಳಲ್ಲಿ ಪ್ಲಾನ್ ಕೂಡ ನಡೆದಿತ್ತು. ಅದರಲ್ಲಿ ಕರ್ನಾಟಕದ ಹೆಸರು ಕೂಡ ಇತ್ತು ಅನ್ನೋದು ಇವಾಗ ಬೆಳಕಿಗೆ ಬರ್ತಾ ಇದೆ. ಅದರಲ್ಲೂ caa ಅನ್ನೋದು ಮುಸ್ಲಿಮರ ವಿರುದ್ಧವಾದ ಕಾಯ್ದೆ, ಇದೊಂದು ಮುಸ್ಲಿಮರ ವಿರುದ್ಧವಾದ ದಾಳಿ ಅನ್ನೋದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಿಂಬಿಸುವ ಕೆಲಸಗಳು ಕೂಡ ಆಗ ನಡೆದಿದ್ವು. ಈಗ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತರ caa ವಿರೋಧಿ ಪ್ರತಿಭಟನೆಯ ವರದಿಯನ್ನ ದೆಹಲಿ ಪೊಲೀಸರು ತಯಾರು ಮಾಡಿದ್ದಾರೆ. ಅಲ್ಲಿ caa ವಿರುದ್ಧವಾಗಿ ನಡೆದಿದ್ದ ಪ್ರತಿಭಟನೆಯಲ್ಲಿ ಸುಮಾರು ಐವತ್ಮೂರು ಜನರ ಪ್ರಾಣ ಹೋಗಿತ್ತು. ಉಮರ್ ಖಾಲಿದ್ ಸೇರಿ ಕೆಲವರ ಬಂಧನವನ್ನ ಮಾಡಲಾಗಿತ್ತು. ಅವರನ್ನೆಲ್ಲ ನಿರಂತರವಾದ ವಿಚಾರಣೆ ಮಾಡಿದ ನಂತರ ಈಗ ಸ್ಫೋಟಕವಾದ ಮಾಹಿತಿ ಹೊರಗೆ ಬರ್ತಾ ಇದೆ. ಇಲ್ಲಿ caa ವಿರುದ್ಧ ದಂಗೆಯನ್ನ ಯಾರೆಲ್ಲ ಎಬ್ಬಿಸಿದ್ರೋ ಅವರಿಗೆ ಜಾಮೀನನ್ನ ಕೊಡಿ ಅಂತ ಸುಪ್ರೀಂ ಕೋರ್ಟಿನಲ್ಲಿ ಅರ್ಜಿಯನ್ನ ಹಾಕೊಂಡಿದ್ರು. ಆಗ ದೆಹಲಿ ಪೊಲೀಸರು ಯಾವುದೇ ಕಾರಣಕ್ಕೂ ಇಂಥವರನ್ನ ಸಮಾಜದ ಮಧ್ಯೆ ಬಿಡಬಾರದು, ಅವರ ಉದ್ದೇಶ ಏನು ಅನ್ನೋದನ್ನ ಬಟಾಬಯಲು ಮಾಡ್ತಾ ಇದ್ದಾರೆ. ಈಗ ದೆಹಲಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಕೊಟ್ಟಿರೋ ವರದಿಯಲ್ಲಿ ದೇಶದ ಆಡಳಿತ ವ್ಯವಸ್ಥೆಯನ್ನ ಬದಲಾಯಿಸೋಕೆ ಇಂಥದ್ದೊಂದು ಷಡ್ಯಂತ್ರವನ್ನ ಮಾಡಲಾಗಿತ್ತು. ಅದಕ್ಕಾಗಿ ಅಲ್ಲಿ ಬಂಧನ ಆಗಿರೋ ಖಾಲಿದ್ ಸೇರಿ ಎಲ್ಲರೂ ಶತ್ರು ರಾಷ್ಟ್ರ ಪಾಕಿಸ್ತಾನ ಸೇರಿ ಬೇರೆ ಬೇರೆ ರಾಷ್ಟ್ರಗಳ ಜೊತೆ ಕೈ ಜೋಡಿಸಿದ್ದಕ್ಕೆ ಸಾಕ್ಷಿಗಳಿವೆ. ಇಂತಹ ದೇಶದ್ರೋಹಿಗಳಿಗೆ ಯಾವುದೇ ಕಾರಣಕ್ಕೂ ಜಾಮೀನನ್ನು ನೀಡಬಾರದು, ಇವರೆಲ್ಲ ಜೈಲಲ್ಲೇ ಇರಬೇಕು ಅಂತ ಅವರು ತನಿಖೆಯಲ್ಲಿ ಸಂಗ್ರಹ ಮಾಡಿರೋ ಸಾಕ್ಷಿಗಳನ್ನ ನ್ಯಾಯಾಲಯದ ಮುಂದಿಟ್ಟಿದ್ದಾರೆ.
C A A ದಂಗೆಗೆ ಸಂಬಂಧಪಟ್ಟ ಹಾಗೆ ಉಮರ್ ಖಾಲಿದ್, ಶಾರ್ಜಿಲ್ ಇಮಾಮ್ ಸೇರಿ ಕೆಲವರು ಜಾಮೀನು ಕೇಳಿಕೊಂಡು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಆದರೆ ದೆಹಲಿ ಪೊಲೀಸರು ಜಾಮೀನು ನಿರಾಕರಣೆ ಮಾಡಿ ಅನ್ನೋ ಮನವಿಯನ್ನ ಮಾಡಿ ಅಫಿಡವಿಟ್ ಸಲ್ಲಿಕೆ ಮಾಡಿದ್ದಾರೆ. ಆ ಅಫಿಡವಿಟ್ನಲ್ಲಿ ಇಂತಹ ಸ್ಫೋಟಕವಾದ ಮಾಹಿತಿಯನ್ನ ದೆಹಲಿ ಪೊಲೀಸರು ಬಹಿರಂಗಪಡಿಸ್ತಾ ಇದ್ದಾರೆ. ಅಲ್ಲಿ ದೇಶದ ಮೇಲಿನ ಸಾರ್ವಭೌಮತ್ವ ಮತ್ತು ಅಖಂಡತೆಯ ಮೇಲೆ ನಡೆಸಿದ ದಾಳಿ ಅನ್ನೋದಕ್ಕೆ ದಾಖಲೆಗಳನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಷ್ಟು ಸಾಕ್ಷಿಗಳನ್ನು ಕೊಡ್ತಾ ಇದ್ದಾರೆ. ಇಂಥವರ ಹಿಂದೆ ಇನ್ನೂ ಕೆಲವು ಕಾಣದ ಕೈಗಳು ಇದ್ದಾವೆ, ಅವುಗಳನ್ನ ಪತ್ತೆ ಹಚ್ಚಬೇಕು. ಹಾಗಾಗಿ ಜಾಮೀನನ್ನ ಇವರಿಗೆ ಕೊಡಬಾರ್ದು ಅನ್ನೋದನ್ನ ಅಫಿಡವಿಟ್ ಮೂಲಕ ಸುಪ್ರೀಂ ಕೋರ್ಟಲ್ಲಿ ಸಲ್ಲಿಕೆಯನ್ನ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಮೆರಿಕದ ಅಧ್ಯಕ್ಷ donald trump ಭಾರತಕ್ಕೆ ಭೇಟಿಯನ್ನು ನೀಡಿದ್ರು. ಅದೇ ಸಮಯದಲ್ಲಿ ಆರೋಪಿಗಳು ಕೋಮುಗಲಭೆಯನ್ನ ಸೃಷ್ಟಿ ಮಾಡೋಕೆ ಪ್ರಯತ್ನವನ್ನ ನಡೆಸಿದ್ರು. ಆಗ rahul gandhi ಕೂಡ ಟ್ರಂಪ್ ವಿರುದ್ಧವಾಗಿ ಮಾತನಾಡ್ತಾ ಇದ್ರು. ಇದರ ಮೂಲಕ ಮೋದಿ ಭಾರತದಲ್ಲಿ ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ತೋರಿಸಬೇಕು, ಅದು ವಿದೇಶಿ ಮಾಧ್ಯಮಗಳಲ್ಲಿ ದೊಡ್ಡ ಸದ್ದನ್ನ ಮಾಡಬೇಕು ಅನ್ನೋದು ಅವರ ಪ್ಲಾನ್ ಆಗಿತ್ತು. ಅದೇ ರೀತಿ ವಿದೇಶಿ ಮಾಧ್ಯಮದಲ್ಲಿ ಸುದ್ದಿ ಕೂಡ ಆಯ್ತು. ಇದೊಂದು ಪೂರ್ವ ನಿಯೋಜಿತವಾದ ದಂಗೆ ಆಗಿತ್ತು. ಅಸ್ಸಾಂ, Uttar Pradesh, ಕೇರಳ, ಪಶ್ಚಿಮ ಬಂಗಾಳ, ಕರ್ನಾಟಕದಲ್ಲೂ ದೆಹಲಿಯ ಮಾದರಿಯಲ್ಲೇ ದಂಗೆಯನ್ನು ಎಬ್ಬಿಸೋಕೆ ಪ್ಲಾನ್ ಕೂಡ ನಡೆದಿತ್ತು. ಅದಕ್ಕೆ ಚಕ್ಕಾ ಜಾಮ್ ಅಂದ್ರೆ ರಸ್ತೆ ತಡೆಯನ್ನ ಮಾಡೋ ಪ್ಲಾನ್ ಮಾಡ್ಕೊಂಡಿದ್ರು. ಅದರಲ್ಲೂ ಅಲ್ಲಿ ಬಂಧನ ಆಗಿರೋ ಉಮರ್ ಖಾಲಿದ್ ರಸ್ತೆ ತಡೆಯನ್ನ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಅಲ್ಲಿ ಯಾವ ರೀತಿಯಾಗಿ ಅದಕ್ಕೆ ಪೂರ್ವ ತಯಾರಿ ಮಾಡಿಕೊಂಡು ದೆಹಲಿಯಲ್ಲಿ ಪ್ರತಿಭಟನೆ ಮಾಡೋಕ್ಕೆ ಬಂದಿದ್ದ ಗುಂಪು ಮೊದಲೇ ಫೋಟೋಗ್ರಾಫರ್ ಇಟ್ಕೊಂಡು ಫೋಟೋ ತೆಗೆಸಿ ಅದನ್ನು ಪೋಸ್ಟ್ ಮಾಡಿ ಒಂದಷ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವುಗಳನ್ನು ತಲುಪಿಸಿ ಸುದ್ದಿಯನ್ನ ಮಾಡೋ ಪ್ಲಾನ್ ಮಾಡಿಕೊಂಡು ಚಾಟ್ ಮಾಡೋ ಹಂತವನ್ನ ತಲುಪಿ ಅದನ್ನ ಕೂಡ ಚಾಚು ತಪ್ಪದೆ ಮಾಡಿ ಮುಗಿಸಿದ್ವು. ಅಲ್ಲಿ ನಡೆದದ್ದು C A A ವಿರೋಧಿಸಿ ಮುಸ್ಲಿಮರ ಹಕ್ಕುಗಳನ್ನ ಕಿತ್ಕೊಳ್ತಾ ಇದ್ದಾರೆ ಅಂತ ಪ್ರತಿಭಟನೆಯನ್ನ ಮಾಡಿಲ್ಲ. ಬದಲಾಗಿ ಅವರ ಟಾರ್ಗೆಟ್ ಇದ್ದದ್ದು ಮೋದಿ ಸರ್ಕಾರವನ್ನು ಉರುಳಿಸಿ ಬೇರೆ ಸರ್ಕಾರವನ್ನು ತರಬೇಕು ಅನ್ನೋದು. ಹಾಗಾಗಿ ಬೇರೆ ಬೇರೆ ರಾಷ್ಟ್ರಗಳ ಜೊತೆ ಸೇರ್ಕೊಂಡು ಪೂರ್ವ ನಿಯೋಜನೆಯನ್ನ ಮಾಡಿಕೊಳ್ಳಲಾಗಿತ್ತು ಅನ್ನೋದನ್ನ ಪೊಲೀಸರು ಒಂದೊಂದನ್ನೇ ತೆರೆದು ಇಟ್ಟಿದ್ದಾರೆ. ದೆಹಲಿಯ ಸೀಲಂಪುರದಲ್ಲಿ ನಡೆದಿದ್ದ ರಹಸ್ಯ ಸಭೆಯೊಂದರಲ್ಲಿ ಅಲ್ಲಿನ ಸ್ಥಳೀಯ ಮಹಿಳೆಯರಿಗೆ ಚೂರಿ, ಆಸಿಡ್, ಕಲ್ಲುಗಳು, ಖಾರದ ಪುಡಿ ಹೀಗೆ ಒಂದಷ್ಟು ಅಪಾಯಕಾರಿ ವಸ್ತುಗಳನ್ನ ಸಂಗ್ರಹ ಮಾಡಿಟ್ಟುಕೊಳ್ಳೋಕೆ ತರಬೇತಿಯನ್ನ ಖಾಲಿದ್ ಮತ್ತು ಅವನ ಜೊತೆ ಬಂಧನ ಆದವರೆಲ್ಲ ಕೊಟ್ಟಿದ್ರು. ಆದ್ರೆ ಅಲ್ಲಿ ತರಬೇತಿಯನ್ನ ಪಡೆದ ಮಹಿಳೆಯರು ಖಾಲಿದ್ ಅಂಡ್ ಟೀಮ್ ಅಂದ್ಕೊಂಡ ಮಟ್ಟದಲ್ಲೇ ದಂಗೆ ಮಾಡೋದ್ರಲ್ಲಿ ವಿಫಲರಾಗಿದ್ರು. ಆಗ ಬಾಂಗ್ಲಾದೇಶದ ಮಹಿಳೆಯರನ್ನ ಇದೇ ಖಾಲಿದ್ ಕರ್ಕೊಂಡು ಬಂದಿದ್ದ ಅನ್ನೋದನ್ನ ಪೊಲೀಸರು ದಾಖಲೆ ಸಮೇತ ಸುಪ್ರೀಂ ಕೋರ್ಟಿನ ಮುಂದಿಟ್ಟಿದ್ದಾರೆ. ಇನ್ನು ಮತ್ತೊಬ್ಬ ಆರೋಪಿ ಶಾರ್ಜಿಲ್ ಇಮಾಮ್ ಎರಡ್ ಸಾವಿರದ ಹತ್ತೊಂಬತ್ತು ಡಿಸೆಂಬರ್ ಹದಿಮೂರರಿಂದ ಡಿಸೆಂಬರ್ ಇಪ್ಪತ್ತನೇ ತಾರೀಕಿನ ಒಳಗೆ ನಡೆದಿದ್ದ ಆರಂಭಿಕ ಹಂತದ ದಂಗೆಯ ಷಡ್ಯಂತ್ರವನ್ನ ಮಾಡಿದ್ದ ಅನ್ನೋದು ಚಾರ್ಟ್ ಡೀಟೇಲ್ಸ್ ಮೂಲಕ ಗೊತ್ತಾಗ್ತಾ ಇದೆ. ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಮತ್ತು ಅಸನ್ಸೋಲ್ನಲ್ಲಿ ಮಾಡಿದ್ದ ಭಾಷಣದಲ್ಲಿ ಅಲ್ಲಿ ರಸ್ತೆ ತಡೆಯನ್ನ ಮಾಡೋಕೆ ಕರೆಯನ್ನ ಕೊಟ್ಟಿದ್ದ. ಅದು ಗಲಭೆ ಹೇಗಿರಬೇಕು ಅಂದ್ರೆ ಇತ್ತೀಚೆಗೆ ನೇಪಾಳದಲ್ಲಿ ಆಯ್ತಲ್ಲ ಅದೇ ರೀ ಜೆನ್ಜಿ ಅಂದ್ರೆ ಯುವಕರು ಮತ್ತು ಮಹಿಳೆಯರು ಎಲ್ಲರೂ ಸೇರಿ ಪ್ರಧಾನಿಯನ್ನೇ ಅಟ್ಟಾಡಿಸಿ ಓಡಾಡಿಸಬೇಕು ಅನ್ನೋ ಪ್ಲಾನನ್ನು ಮಾಡಿಕೊಳ್ಳಲಾಗಿತ್ತು. ಆದರೆ ಅವರ ಕರ್ಮ ಅಂದರೆ ಭಾರತದ ಇಂಟೆಲಿಜೆನ್ಸ್ ಯಾವ ರೀತಿಯಾಗಿ ಕೆಲಸವನ್ನು ಮಾಡಿತ್ತು ಅನ್ನೋದನ್ನು ಈ ಹಿಂದೆಯೇ rajnath singh ಮತ್ತು ajit doval ಹೇಳಿದ್ರು. ಈಗ ಬಂದೂಕನ್ನು ಹಿಡಿದು ಯುದ್ಧವನ್ನು ಮಾಡೋ ಕಾಲ ಅಲ್ಲ, ಈಗಿನ ಯುದ್ಧದ ಅಸ್ತ್ರವೇ ಯುವಕರು. ಈಗ ನಡೀತಾ ಇರೋ ಯುದ್ಧ ಯಾವುದು ಅನ್ನೋದು ನಮಗೂ ಗೊತ್ತಿದೆ, ಅದನ್ನು ಈಗಾಗಲೇ ಎದುರಿಸ್ತಾ ಇದ್ದೀವಿ, ಅದನ್ನು ಬಗ್ಗು ಬಡಿತಾ ಇದ್ದೀವಿ ಅನ್ನೋದನ್ನು ಹೇಳ್ಕೊಂಡಿದ್ರು. ಅಲ್ಲಿಗೆ ಯೋಚನೆಯನ್ನ ಮಾಡಿ. ಇಲ್ಲಿ ಮೋದಿ ಸರ್ಕಾರ ಭಾರತದ ಒಳಗಿರೋ ದುಷ್ಟ ಶಕ್ತಿಗಳನ್ನು ಆಗಾಗ ಮಟ್ಟ ಹಾಕದೇ ಇದ್ದಿದ್ರೆ, ಭಾರತದ ಒಳಗೆ ನಡೆಸ್ತಾ ಇರೋ ಕುಕೃತ್ಯಗಳನ್ನು ನಿಗ್ರಹ ಮಾಡದೇ ಇದ್ದಿದ್ರೆ ನೇಪಾಳ, ಬಾಂಗ್ಲಾದೇಶ, ಶ್ರೀಲಂಕಾ ಅಷ್ಟೇ ಯಾಕ್ರೆ, ಇವತ್ತು ಬ್ರಿಟನ್, ಫ್ರಾನ್ಸ್, ಅಮೆರಿಕ ಅಲ್ಲೆಲ್ಲ ಆಗ್ತಾ ಇರೋ ದಂಗೆಗಳನ್ನು ಮಾಡಿ ಅರಾಜಕತೆಯನ್ನು ಸೃಷ್ಟಿಸ್ತಾ ಇರೋ ಹಾಗೆ ಭಾರತದಲ್ಲೂ ಮಾಡೋ ಪ್ರಯತ್ನಗಳು ನಡೀತಾ ಇದ್ವು, ಅದು ಆಗಿ ಹೋಗ್ತಾ ಇತ್ತು. ಜೊತೆಗೆ ಈಗಲೂ ಅಂತಹ ಪ್ರಯತ್ನಗಳು ನಡೀತಾನೇ ಇವೆ. ಅದರಲ್ಲೂ ಜೆ ಎನ್ ಯು ಹಾಗೆಯೇ ಜಾಮಿಯಾ ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಪ್ರೋತ್ಸಾಹವನ್ನು ನೀಡಿದ್ದ, ಕರಪತ್ರಗಳನ್ನು ಹಂಚಿಕೊಂಡು ಕೋಮುಗಲಭೆಗೆ ಪ್ರಚೋದನೆಯನ್ನು ನೀಡ್ತಾ ಇದ್ದ ಗುಂಪುಗಳು ಇಲ್ಲಿ ಕೆಲಸವನ್ನ ಮಾಡಿದ್ವು. ಎರಡ್ ಸಾವಿರದ ಇಪ್ಪತ್ತರಲ್ಲಿ caa ಹೆಸರಲ್ಲಿ ನಡೆಸಿದ್ದ ದಂಗೆಯಲ್ಲಿ ಮುಸ್ಲಿಮರೇ ಹೆಚ್ಚಾಗಿ ಇರೋ ಪ್ರದೇಶಗಳನ್ನ ಪ್ರತ್ಯೇಕ ಮಾಡೋ ಪ್ಲಾನ್ ಕೂಡ ಮಾಡಿಕೊಳ್ಳಲಾಗಿತ್ತು. ಅಲ್ಲಿ ಇದೆಲ್ಲವನ್ನ ಮಾಡೋಕೆ ಮಾಸ್ಟರ್ ಮೈಂಡ್ ಆಗಿದ್ದ ಖಾಲಿದ್ ಇಮಾಮ್, ಗುಲ್ಫಿಶಾ ಫಾತಿಮಾ, ಮೀರಾಮ್ ಹೈದರ್ ಇನ್ನು ಬಂಧನಾದವರನ್ನ U A P A act ಅಡಿಯಲ್ಲಿ ಪೊಲೀಸರು ಬಂಧನವನ್ನ ಮಾಡಿದ್ರು. ಆದ್ರೆ ನಮ್ಮ ದೇಶದ ಕರ್ಮ ಏನು ಅಂದ್ರೆ, ಇವರಿಗೆಲ್ಲ ಜಾಮೀನು ಕೊಡಿ, ಅವರು ಏನು ಮಾಡಿಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರೆ ಪೊಲೀಸರು ಮಾತ್ರ ಇವರಿಗೆ ಜಾಮೀನು ಕೊಡೋದಕ್ಕೆ ಆಗಲ್ಲ, ಅವರ ಹಿಂದೆ ಇನ್ನೂ ಬಹಳಷ್ಟು ಕೈಗಳು ಕೆಲಸವನ್ನ ಮಾಡಿವೆ, ಅವರನ್ನ ಹೆಕ್ಕಿ ತೆಗಿಬೇಕು, ಯಾವುದೇ ಜಾಮೀನನ್ನ ಕೊಡಬಾರದು ಅನ್ನೋದಕ್ಕೆ ಸಾಕ್ಷಿಗಳನ್ನ ಸುಪ್ರೀಂ ಕೋರ್ಟಿನ ಮುಂದೆ ಇಟ್ಟಿದ್ದಾರೆ. ಅಲ್ಲ ರೇ, ಇಂಥವರ ಪರವಾಗಿ ವಾದವನ್ನ ಮಾಡೋಕೆ ನಮ್ಮ ದೇಶದಲ್ಲಿ ಹೇಸಿಗೆ ತಿನ್ನೋ ವಕೀಲರು ಇದ್ದೇ ಇರ್ತಾರೆ. ಮೋದಿಯಂತಹ ಪ್ರಧಾನಿಯನ್ನ ಇಳಿಸಿ ಯಾವುದೋ ಪೆಂಗನನ್ನ ಕೂರಿಸೋಕೆ ಸದ್ಯದ ಪರಿಸ್ಥಿತಿಯಲ್ಲೇ ಅಮೆರಿಕ ಸೇರಿ ಬಹಳಷ್ಟು ದೇಶದ ಹೊರಗಿನ ಶಕ್ತಿಗಳ ಜೊತೆ ದೇಶದ ಒಳಗಿನ ದುಷ್ಟ ಶಕ್ತಿಗಳು ಕೈ ಜೋಡಿಸ್ತಾ ಇವೆ. ಇಲ್ಲಿ ನಮ್ಮ ಜನರು ಇದನ್ನ ಅರ್ಥ ಮಾಡಿಕೊಂಡು ಅಲರ್ಟ್ ಆಗಿರಬೇಕು. ಇಲ್ಲ ಅಂದ್ರೆ ನಾಳೆ ಭಾರತ ಭಾರತವಾಗಿ ಉಳಿದುಕೊಳ್ಳಲ್ಲ. ಹಾಗೇನಾದ್ರೂ ಉಳಿದುಕೊಳ್ಳಬೇಕು ಅನ್ನೋದಾದ್ರೆ ಭಾರತದ ನಾಗರಿಕರು ಅನಾಗರಿಕರ ಹಾಗೆ ಆಡೋದನ್ನ ಬಿಟ್ಟು ಮೊದಲು ಭಾರತೀಯರೆಲ್ಲ ಒಂದಾಗಬೇಕು. ಹಾಗಂತ ಮತ್ತೆ ಇದರ ಹಿಂದೆ ಯಾರು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಕೇಳೋಕೆ ಹೋಗಬೇಡಿ. ಯಾಕಂದ್ರೆ ಅದು ನಿಜ ಭಾರತೀಯರಿಗೆ ಈಗಾಗಲೇ ಗೊತ್ತಿರುತ್ತೆ, ಯಾರೆಲ್ಲ ವಿಪಕ್ಷದಲ್ಲಿ ಕುತ್ಕೊಂಡು ಯಾರೆಲ್ಲ ಏನೆಲ್ಲ ನಾಟಕಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತೇ ಇರುತ್ತೆ. ಅದೇನೇ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟರು ನಮ್ಮ ಇಂಟೆಲಿಜೆನ್ಸ್ ಅತ್ಯದ್ಭುತವಾದ ಕೆಲಸವನ್ನ ಮಾಡ್ತಾ ಇದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಅದೇ ರೀತಿ ದೇಶವನ್ನು ಒಬ್ಬ ಪ್ರಧಾನಿ ಮಾತ್ರ ಉಳಿಸೋದಲ್ಲ, ದೇಶದ ಪ್ರತಿ ಪ್ರಜೆಯ ಕರ್ತವ್ಯ ಅನ್ನೋದನ್ನ ಮರೆಯದೇ ಇದ್ರೆ ಸಾಕು. ಅದನ್ನ ಬಿಟ್ಟು ಯಾರಿಗೋ ಇವತ್ತಿಗೂ ಗುಲಾಮಗಿರಿಯನ್ನ ಮಾಡ್ತಾ ಇರ್ತೀವಿ ಅಂದ್ರೆ ಅದಕ್ಕೆ ನಾವೇನು ತಾನೇ ಮಾಡೋಕೆ ಆಗತ್ತೆ? ಏನು ಮಾಡೋಕೆ ಆಗಲ್ಲ. ಅಂಥವ್ರು ಗುಲಾಮರಾಗಿಯೇ ಜೀವನ ಪೂರ್ತಿ ಇರ್ತಾರೆ ಅನ್ನೋದು ಅರ್ಥ ಮಾಡ್ಕೊಂಡ್ರೆ ಒಳ್ಳೆಯದು, ಇಲ್ಲ ಅಂದ್ರೆ ಅವರ ಕರ್ಮ ಬಿಡಿ. ಇದು ಗೆಳೆಯರೇ, ಎರಡ್ ಸಾವಿರದ ಇಪ್ಪತ್ತು ಸಿ ಎ ಎ ವಿರುದ್ಧ ನಡೆದದ್ದು ಪ್ರತಿಭಟನೆ ಅಲ್ಲ, ಅದೊಂದು ದೇಶದ ಆಡಳಿತವನ್ನೇ ಅತಂತ್ರಗೊಳಿಸೋಕೆ ನಡೆಸಿದ್ದ ದಂಗೆ ಅನ್ನೋದನ್ನ ದೆಹಲಿ ಪೊಲೀಸರು ಸುಪ್ರೀಂ ಕೋರ್ಟಿನ ಮುಂದೆ ಸಾಕ್ಷಿ ಸಮೇತ ಇಟ್ಟಿರೋ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.